ಇವತ್ತಿನ ದಿನ ಸಾವಿಗೆ ಮೊದಲನೇ ಕಾರಣ ಇದು ನಮ್ಮ ದೇಶದಲ್ಲ, ಇರ್ತಕ್ಕಂಥ 195 ಕಂಟ್ರಿ ದೇಶಗಳೇನಿದಾವಲ್ಲ ಅಷ್ಟು ದೇಶದಲ್ಲಿ ಕೂಡ ನೋಡಿದರೆ ನಂಬರ್ 1 ಕಾಸ್ ಆಫ್ ಡೆತ್. ಮುಂಚೆ ಎಲ್ಲ ಬೇರೆ ಬೇರೆ ಇರ್ತಾಯಿತ್ತು, ಒಂದೊಂದು ದೇಶಕ್ಕೆ ಒಂದೊಂದು ಥರ ಕಾಸ್ ಆಫ್ ಡೆತ್, ಸಾವಿನ ಕಾರಣ ಇರ್ತಾಯಿತ್ತು. ಬಟ್ ಇವತ್ತು ಎಲ್ಲ ದೇಶದಲ್ಲೂ ಕಾಮನ್ ಆಗಿರ್ತಕ್ಕಂಥ ಒಂದು ಕಾರಣ, ಸಾವಿನ ಕಾರಣ ಅಂತಂದರೆ heart attack, number 1 cause of death. ಅದಕ್ಕೋಸ್ಕರ ಒಂದು ಕ್ಯೂರಿಯಾಸಿಟಿ. ಯಾಕಂದರೆ ಹಾರ್ಟ್ ಅಟ್ಯಾಕಲ್ಲಿ 70% ಇವತ್ತು ನಾವು ಹೃದಯಾಘಾತದಿಂದ ಸಾವಿನಾಗ್ತಾ ಇದೆಯಲ್ಲ, ಅದರಲ್ಲಿ 70% ನಾವು ನೋಡ್ತಾ ಇರೋದು 30 ವರ್ಷ ಸುತ್ತಮುತ್ತ, 30-40 ವಯಸ್ಸಿನಲ್ಲೇ 70% ಹಾರ್ಟ್ ಅಟ್ಯಾಕಿಂದ ಸಾವು ಸಂಭವಿಸ್ತಾ ಇದೆ. ಅದು ಒಂದು ಕ್ಯೂರಿಯಾಸಿಟಿ. ಸೊ ಮೂರನೇದಾಗಿ ಏನಂತಂದರೆ ರ್ಯಾಪಿಡಾಗಿ ಇನ್ಕ್ರೀಸ್ ಆಗ್ತಾ ಇದೆ. ಆಲ್ಮೋಸ್ಟ್ ಈಗ ಒಂದು 4-5 ವರ್ಷದಿಂದ, ನಿಮಗೆ ಗೊತ್ತಿದ್ದಾಗೆ ಒಂದು 4-5 ವರ್ಷದಿಂದ ಮುಂಚೆ ಅಪರೂಪ ಇರತಕ್ಕಂಥ ಒಂದು ಹೃದಯಾಘಾತ ಇವತ್ತು ತುಂಬ ಫ್ರೀಕ್ವೆಂಟ್ ಆಗಿದೆ. ಆಲ್ಮೋಸ್ಟ್ 300 to 400% increase ಆಗಿದೆ ಹೃದಯಾಘಾತದ ಸಾವು ಈ ಒಂದು 4-5 ವರ್ಷದಲ್ಲಿ. ಹಾಗಾಗಿ ಒಂದು ಕ್ಯೂರಿಯಾಸಿಟಿ. ಸೊ ಅದು ನೆಕ್ಸ್ಟ್ ಬಿಟ್ಟರೆ ಆರೋಗ್ಯವಾಗಿರ್ತಕ್ಕಂಥವ್ರು, ಎಕ್ಸಸೈಸ್ ಮಾಡಿಕೊಂಡು ಫಿಟ್ನೆಸ್ ಮೇಂಟೈನ್ ಮಾಡ್ತಿರ್ತಕ್ಕಂಥವ್ರು, ಹೆಲ್ತ್ ಚೆನ್ನಾಗಿರ್ತಕ್ಕಂಥವ್ರು, ಹೆಲ್ತ್ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು, ಇಂಥವರಲ್ಲೂ ಕೂಡ ಹೃದಯಾಘಾತ ಆಗ್ತಾ ಇದೆಯಲ್ಲ, ಹಾಗಾಗಿ ಒಂದು ಕ್ಯೂರಿಯಾಸಿಟಿ. ಅದ್ರ ನೆಕ್ಸ್ಟ್ ಏನಂತಂದರೆ ಮುಖ್ಯವಾಗಿ ಈ ಒಂದು ಸೆಲೆಬ್ರಿಟೀಸ್ ಅವ್ರು ಅತಿ ಹೆಚ್ಚಾಗಿ ಸ್ಪೆಂಡ್ ಮಾಡ್ತಕ್ಕಂಥದ್ದು ಆರೋಗ್ಯದ ಬಗ್ಗೆ. ಅವ್ರು ದುಡಿಯೋ ದುಡ್ಡಿನಲ್ಲಿ ಅತಿ ಹೆಚ್ಚಾಗಿ ನಾವು ಸ್ಪೆಂಡ್ ಮಾಡೋದವರು ಅವ್ರ ಆರೋಗ್ಯ ಮೇಂಟೈನ್ ಮಾಡಲಿಕ್ಕೆ, ಅವ್ರ ಫಿಟ್ನೆಸ್ನ ಮೇಂಟೈನ್ ಮಾಡಲಿಕ್ಕೆ. ಇಂಥವರಲ್ಲೂ ಕೂಡ ಹೃದಯಾಘಾತ ಆಗ್ತದೆ. ನಮಗೆ ಗೊತ್ತಿರ್ತಕ್ಕಂಥವ್ರು, ನಮ್ಮ ಅಕ್ಕಪಕ್ಕದವರು ಅಥವಾ ನಮ್ಮ ರಿಲೇಟಿವ್ಸ್ನಲ್ಲಿ ಇರ್ತಕ್ಕಂಥವ್ರು, ಹೆಲ್ತಿ ಆಗಿರ್ತಕ್ಕಂಥವ್ರು ಅಥವಾ ಸೆಲೆಬ್ರಿಟೀಸ್ ಇಂತಿಂಥವ್ರೇ ಸಾಯ್ತದಲ್ಲ. ಹಾಗಾಗಿ ಪ್ರತಿಯೊಬ್ಬರಿಗೂ ಹೃದಯಾಘಾತದ ಬಗ್ಗೆ ತಿಳ್ಕೋಬೇಕು ಅನ್ನೋತಕ್ಕಂಥ ಒಂದು ಕ್ಯೂರಿಯಾಸಿಟಿ ಅತಿ ಹೆಚ್ಚು. ಸರಿ, ಈ ಒಂದು ಹೃದಯಾಘಾತದ ಬಗ್ಗೆ ನಾವು ತಿಳ್ಕೊಂಡ್ಬಿಟ್ರೆ ಹೃದಯಾಘಾತನ ತಪ್ಪಿಸ್ಬೋದಾ ಅಥವಾ ಕಡಿಮೆ ಮಾಡ್ಬೋದಾ, ಹೃದಯಾಘಾತದ ಸಾವನ್ನು ಕಡಿಮೆ ಮಾಡ್ಬೋದಾ ಅಂತಕ್ಕಂಥ ಪ್ರಶ್ನೆ. ಮಾಡ್ಬೋದಾ? ಮಾಡ್ಬೋದು. ಸೊ ಹಾಗಿದ್ರೆ ಡಾಕ್ಟರ್ಸ್, ಅದರಲ್ಲೂ ಕೂಡ ಕಾರ್ಡಿಯಾಲಜಿಸ್ಟ್ ಅಂತ ನೀವು ತಗೊಂಡ್ರೆ ಪ್ರತಿಯೊಂದು ಇನ್ಫಾರ್ಮೇಷನ್ ಇರುತ್ತೆ ಅವ್ರ ಹತ್ರ. ಹೃದಯದ ಬಗ್ಗೆ ಇನ್ಫಾರ್ಮೇಷನ್ನು, ಹೃದಯದ ಕಾಯಿಲೆ ಬಗ್ಗೆ ಇನ್ಫಾರ್ಮೇಷನ್ನು, ಅದಕ್ಕೆ ಏನು ಚಿಕಿತ್ಸೆ ಕೊಡಬೇಕು ಅಂತಕ್ಕಂಥ ಒಂದು ಮಾಹಿತಿ, ಸಂಪೂರ್ಣವಾದ ಒಂದು ಮಾಹಿತಿ ಇರ್ತದೆ. ಇವ್ರು ಜಾಸ್ತಿ ದಿವಸ ಬದುಕಬೇಕು ತಾನೆ. ಡಾಕ್ಟರ್ಸು ಕ್ಲಿನಿಕ್ಕಿಗೆ ಬಂದಾಗ ಹೇಳ್ತಾರೆ, ಸರ್ ನೀವೇನು ಬಿಡಿ ಸರ್ ಚೆನ್ನಾಗಿರ್ತಾರೆ, ನಿಮ್ಗೇನಾಗಲ್ಲ, ನಿಮಗೆಲ್ಲ ಗೊತ್ತು ಅಂತಾರೆ. ಬಟ್ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನೋಡಿ, ಲೈಫ್ ಸ್ಪ್ಯಾನ್ ಅಂತ ಹೇಳೋದಾದರೆ ಮನುಷ್ಯ ಎಷ್ಟು ವರ್ಷ ಬದುಕ್ಬೋದು ಅಂತ ನೋಡೋದಾದರೆ ಆ್ಯಕ್ಚುಲಿ ಬದುಕಬೇಕಾಗಿರೋದು 130 ವರ್ಷ. ಲೈಫ್ ಇರತಕ್ಕಂಥದ್ದು 130 ವರ್ಷ ಬದುಕಬೇಕು. ಈಗ ಒಂದು 50, ಅದರ ಒಂದು 50% ಕಮ್ಮಿಯಾಗಿ ಹೋಗಿದೆ. ಇವಾಗ ಇರ್ತಕ್ಕಂಥದ್ದು life span, normal life span ಬಂದ್ಬಿಟ್ಟು 68 ಇಯರ್ಸ್, 68 ವರ್ಷ. ಇಂಡಿಯಾದಲ್ಲಿ ಒಂದು ಆವ್ರೇಜ್ ಲೈಫ್ ಸ್ಪ್ಯಾನ್ ಬಂದ್ಬಿಟ್ಟು 68 ವರ್ಷ ಒಬ್ಬ ವ್ಯಕ್ತಿ ಆವ್ರೇಜ್ ಆಗಿ ಬದುಕ್ತಕ್ಕಂಥದ್ದು. ಬಟ್ ಆದರೆ ಡಾಕ್ಟರ್ ಹಂಗಿದ್ರೆ ಎಷ್ಟಿರ್ಬೋದು? 75, 80, 90 ಜಾಸ್ತಿ ಇರ್ಬೇಕು ತಾನೆ. 59 ವರ್ಷ ಡಾಕ್ಟ್ರದ್ದು.
ನಿಮಗಿಂತ ಬೇಗ ಸಾಯ್ತಾರೆ ಡಾಕ್ಟರ್ಸ್. ಎಲ್ಲ ಮಾಹಿತಿ ಗೊತ್ತಿದ್ದು, ಎಲ್ಲ ಆರೋಗ್ಯದ ಬಗ್ಗೆ ಮಾಹಿತಿ ಗೊತ್ತಿದ್ದು, ಹೃದಯದ ಬಗ್ಗೆ ಮಾಹಿತಿ ಗೊತ್ತಿದ್ದು. ಇನ್ನೊಂದು ವಿಶೇಷ ಏನಂತಂದರೆ, ಈ ಕಾರ್ಡಿಯಾಲಜಿಸ್ಟ್ ಏನಿದಾರಲ್ಲ ಅವರಲ್ಲೂ ಕೂಡ ಅಷ್ಟೇ ಕಾಮನ್ ಇದೆ ಹೃದಯಾಘಾತ. ಇದು ಅವರಲ್ಲಾದರೆ ಕಡಿಮೆ ಆಗ್ಬೇಕು ತಾನೇ ಇದು. ಅಷ್ಟೊಂದು ಮಾಹಿತಿ ಇರ್ತಕ್ಕಂಥ ಅವರಲ್ಲಾದರೆ ಕಡಿಮೆ ಆಗಬಲ್ಲ, ಕಡಿಮೆ ಇಲ್ಲ, ಇನ್ನೂ ಸ್ವಲ್ಪ ಜಾಸ್ತಿನೇ ಇದೆ ಅವರಲ್ಲಿ ಹೃದಯಾಘಾತ ಅಂತಕ್ಕಂಥದ್ದು. ಯಾರೊಬ್ರು ಅಂತ ಇದ್ರು, ಇಲ್ಲ ಸರ್ ಸ್ಟ್ರೆಸ್ಸು ನಿಮಗಿಂತ ನಮಗೇನು ಸ್ಟ್ರೆಸ್ ಇಲ್ಲ, ನಿಮಗಿಂತ ಹೆಚ್ಚಿನ ಸ್ಟ್ರೆಸ್ ಏನಿಲ್ಲ. ಹಾಗೆ ನೋಡಿದರೆ ಸ್ಟ್ರೆಸ್ ಲೆವೆಲ್ ನೋಡಿದರೆ ಡಾಕ್ಟರ್ಸಲ್ಲಿ ಕಡಿಮೆನೇ, ಆದರೂ ಕೂಡ ಹೃದಯಾಘಾತ ಅಂತಕ್ಕಂಥದ್ದು ಜಾಸ್ತಿ. ಅಂದರೆ ಇಲ್ಲಿ ತಿಳ್ಕೊಬೇಕಾಗಿರೋದು ಏನಂತಂದರೆ, ನಾವು ಕಾಯಿಲೆ ಬಗ್ಗೆ ತಿಳ್ಕೊಳ್ಳೋದ್ರಿಂದ ಕಾಯಿಲೆನ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಕೋವಿಡ್ ಬಗ್ಗೆ ತಿಳ್ಕೊಂಡು ನಾವು ಕೋವಿಡ್ ತಪ್ಪಿಸ್ಲಿಕ್ಕೆ ಆಗಲ್ಲ. ಏನು ಬೇಕು ನಮಗೆ? ಹಾಗಿದ್ರೆ ಏನು ಮಾಡಬೇಕು, ಏನು ಇನ್ಫಾರ್ಮೇಷನ್ ಇರಬೇಕು? ಹಾರ್ಟ್ ಅಟ್ಯಾಕ್ ಬಗ್ಗೆ ತಿಳ್ಕೊಂಡು ನನಗೆ ನಾ ಹಾರ್ಟ್ ಅಟ್ಯಾಕ್ನ ತಪ್ಸೋಕ್ಕಾಗಲ್ಲ ಅಂತಂದರೆ ಏನು ಇನ್ಫಾರ್ಮೇಷನ್ ಬೇಕು ಅಂತ ಅಂದರೆ, ಏನು ಕಾರಣ ಹೃದಯಾಘಾತ ತಿಳ್ಕೊಳ್ಳೋದ್ರಲ್ಲಿ ಹೃದಯಾಘಾತಕ್ಕೆ ಏನು ಕಾರಣ ಅನ್ನೋದು ತಿಳ್ಕೊಬೇಕು. ಕಾರಣ ಅಂತ ಅಂದ ತಕ್ಷಣ ಎಲ್ಲ ಹೇಳ್ತಾರೆ, ಏನು ಕಾರಣ, ಏನೇನಿದೆ ಹೃದಯಾಘಾತಕ್ಕೆ ಕಾರಣ ನಿಮಗೆ ಗೊತ್ತಿರ್ತಕ್ಕಂಥದ್ದು? ಹೃದಯಾಘಾತಕ್ಕೆ ಕಾರಣ ಮಾತಾಡಿ, ಇಂಟ್ರಾಕ್ಟಿವ್ ಇರಲಿ, ನಿಮ್ಮ ಕಡೆಯಿಂದನೂ ಬರಲಿ, ನಿಮ್ಮ ಕಡೆಯಿಂದನೂ ಸಜೆಷನ್ಸ್ ಬರಲಿ.
ಫ್ಯಾಟ್ ಜಾಸ್ತಿ ಆಗಿ, ಫ್ಯಾಟ್ ಎಲ್ಲ ಜಾಸ್ತಿ,
ಏನು ಜಾಸ್ತಿ? ಫ್ಯಾಟ್ ಜಾಸ್ತಿ ಆಗಿ ಆಗ್ತಕ್ಕಂಥದ್ದು, ಮತ್ತು
ವೆಯ್ಟ್,
ವೆಯ್ಟ್ ಜಾಸ್ತಿ ಆಗಿ,
blood pressure,
blood pressure, diabetes, genetic ಅಂದರೆ ಪೇರೆಂಟ್ಸಿಂದ ಬರ್ತಕ್ಕಂಥದ್ದು, ಆಲ್ಕೋಹಾಲ್ ಅಂತ ಹೇಳ್ತೀವಿ, ಸ್ಮೋಕ್ ಮಾಡೋದ್ರಿಂದ ಹೃದಯಾಘಾತ ಹೆಚ್ಚಾಗುತ್ತೆ ಅಂತ ಹೇಳ್ತೀವಿ. ಈ ಒಂದು ಕಾರಣಗಳಂತೀವಿ. ಬಟ್ ಇದು ಇಲ್ಲದೆ ಇರೋರಲ್ಲೂ ಆಗ್ತಾ ಇದೆಯಾ? ಅದಾಗಿರೋದು ಕಾರಣ ಆಗಲಿಲ್ಲ, ಅದು ಒಂದು ಆಕ್ಸಿಡೆಂಟಲ್ ಫೈಂಡಿಂಗ್ ಆಯ್ತು ಅದು ಅಷ್ಟೇ. ಏನು ಇಲ್ಲದೆ ನೀವು ಹೇಳ್ತಕ್ಕಂಥ, ನೀವು ಅನ್ಕೊಂಡಿರ್ತಕ್ಕಂಥ ಒಂದಿಷ್ಟು ಏನು ಇನ್ಫಾರ್ಮೇಷನ್ ಇದೆಯಲ್ಲ, ಯಾವುದಾದ್ರಿಂದ ಹೃದಯಾಘಾತ ಆಗುತ್ತೆ ಅಂತದ್ದು, ಅದು ಇಲ್ಲದೆ ಇದ್ರೂ ಆಗ್ತಾ ಇದೆ ಅಂತ ಅಂದರೆ ನೀವು ತಿಳ್ಕೊಂಡಿರೋದು ಒಂದು ರಾಂಗ್ ಇನ್ಫಾರ್ಮೇಷನ್ ಇರ್ಬೋದು, ಅಥವಾ ನಿಮಗೆ ಒಂದು ಸತ್ಯನ ಹೇಳ್ದಲ್ಲಿ ಮುಚ್ಚಿಟ್ಟಿರ್ಬೋದು. ಸೊ ಹಾಗಾಗಿ ಮೊದಲೇ ತಿಳ್ಕೊಬೇಕಾಗಿರ್ತಕ್ಕಂಥದ್ದು what is the actual reason, ನಿಜವಾದ ಕಾರಣ ಏನು ಹೃದಯಾಘಾತಕ್ಕೆ ಅಂತಕ್ಕಂಥದ್ದನ್ನು ತಿಳ್ಕೊಬೇಕು. ಎರಡನೇದು ಏನು ಬೇಕು ಅಂತಂದರೆ ಹೆಲ್ತ್ ಎಜುಕೇಷನ್. ಬರೀ ತಿಳ್ಕೊಂಡಿದ್ರೆ ಗೊತ್ತಿಲ್ಲ, ಅಷ್ಟೇ ಸಾಕಾಗಲ್ಲ ನಮಗೆ. ಅದಕ್ಕೆ ಪರಿಹಾರ ಏನು ಅಂದರೆ ಆರೋಗ್ಯನೇ ಪರಿಹಾರ. ಬ್ಲಾಕ್ ಇದೆ ಹೋಗಿ ಸ್ಟಂಟ್ ಹಾಕ್ಸಿ, ಅದು ಪರಿಹಾರ ಅಲ್ಲ. ಅದು ಎಲ್ಲೋ ಒಂದು ಕಡೆ ನಿಮಗೆ ಬ್ಲಾಕ್ ಇದೆ ಸ್ಟಂಟ್ ಹಾಕ್ಸಿದ್ರೆ ಆ ಜಾಗ ಅಷ್ಟೇ, ಎಲ್ಲೋ ಪೈಪ್ ಕಟ್ಕೊಂಡಿದೆ ಅಲ್ಲಿ ಸರಿ ಮಾಡ್ತೀನಿ, ಬಟ್ ಈ ನಾಳೆ ಇನ್ನೊಂದು ಕಡೆ ಪೈಪ್ ಕಟ್ಕೊಳ್ಳುತ್ತೆ, ಪರಿಹಾರ ಅಲ್ಲ ಅದು. ಸೊ ಹಾಗಾಗಿ ಒಂದು ಸರಿಯಾದ ಮಾಹಿತಿ ಬೇಕು. ಎರಡನೇದಾಗಿ ಏನು ಬೇಕು ಅಂತಂದರೆ ಸರಿಯಾದ ಒಂದು ಆರೋಗ್ಯದ ಬಗ್ಗೆ ಮಾಹಿತಿ, ಆರೋಗ್ಯದ ಎಜುಕೇಷನ್, ಆರೋಗ್ಯದ ಜ್ಞಾನ ಬೇಕು ನಮಗೆ.